ನಿಮಗೆ ಈ ಬೆಂಗಳೂರಿನ ಟೆರರ್ ಮಾಡ್ಯೂಲ್ ಏನು ಬರ್ಸ್ಟ್ ಆಯ್ತಲ್ಲ, ಆ ಸುದ್ದಿಯ ಜೊತೆಗೆ ಇವತ್ತಿನ ನ್ಯೂಸ್ ಅವರ್ನ ಆರಂಭ ಮಾಡ್ತೀನಿ. ಒಂದು, ಇದನ್ನು ಇದನ್ನೊಂದು ಕ್ರಿಮಿನಲ್ ಕೇಸ್ ಅನ್ನುವ ರೀತಿಯಲ್ಲಿ ನೋಡಬೇಡಿ. ನಾನು ಇಂಟ್ರಡಕ್ಷನ್ನಲ್ಲೇ ಹೇಳಿದೆ, ನಮಗೆ ಗೊತ್ತೇ ಇಲ್ಲದ, ಯಾವತ್ತೂ ನಮಗೆ ಸಂ ನಮ್ಮ ಸಂಪರ್ಕಕ್ಕೆ ಬರದ, ಆದರೆ ಪಕ್ಕಾ ದೇಶಭಕ್ತರು, ಡೆಡಿಕೇಟೆಡ್ ಆಗಿ ನೌಕರಿ ಮಾಡ್ತಾ ಇರೋರ್ದೊಂದು ತಂಡ ಹೆಂಗೆ ಹಗಲು ರಾತ್ರಿ ಕೆಲಸ ಮಾಡ್ತಿರುತ್ತೆ ಮತ್ತು ಯಾಕೆ ಕೆಲಸ ಮಾಡ್ತಿರುತ್ತೆ ಅಂದರೆ ನಾವು ನೀವು ಸುರಕ್ಷಿತವಾಗಿರ್ಬೇಕು ಅನ್ನೋ ಕಾರಣಕ್ಕೆ. ಆ ತಂಡ ಕೆಲಸ ಮಾಡಿದಾಗ ಏನೇನಾಗುತ್ತೆ ಅನ್ನೋದಕ್ಕೆ ಇವತ್ತು ಬರ್ಸ್ಟ್ ಆಗಿರುವಂಥ ಈ ಟೆರರ್ ಮಾಡ್ಯೂಲ್ ಸಾಕ್ಷಿ ಸಾಕ್ಷಿ ಇದು. ಈ ನನಗಿನ್ನೂ ಚೆನ್ನಾಗಿ ನೆನಪಿದೆ, ನೈನ್ಟೀನ್ ನೈಂಟೀಸ್ ಅರ್ಲಿಯಲ್ಲಿ ಮುಂಬೈ ಸೀರಿಯಲ್ ಬಾಂಬ್ ಬ್ಲಾಸ್ಟ್ ಆದಾಗ, ಆ ನಂತರ ಶುರು ಆಗ್ಬಿಟ್ಟು ಹಂಗೆ ಬಾಂಬ್ ಬ್ಲಾಸ್ಟ್ಗಳ ದೇಶದಾದ್ಯಂತ, ಭಯೋತ್ಪಾದಕ ಕೃತ್ಯಗಳ ದೇಶದಾದ್ಯಂತ. ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು, ಅಪರಿಚಿತ ವಸ್ತುಗಳನ್ನು ಮುಟ್ಟಬೇಡಿ. ಆ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಿದ್ರು, ಯಾವುದೋ ರೈಲ್ವೆ ಬೋಗಿಯಲ್ಲಿ ಸೀಟ್ ಮೇಲೊಂದು ಟ್ರಾನ್ಸಿಸ್ಟರ್ ಇರುತ್ತೆ, ರೇಡಿಯೋ ಇರುತ್ತೆ, ಯಾರೋ ತಗೊಂಡು ಅದನ್ನು ಪ್ರೆಸ್ ಮಾಡಿಬಿಡ್ತಾರೆ, ಢಮ್ ಅಂತ ಸಿಡಿಯುತ್ತೆ. ಒಂದು ಬೊಂಬೆ ಇರುತ್ತೆ, ಮಗು ಹೋಗಿ ಹಿಡ್ಕೊಳ್ಳುತ್ತೆ, ಬ್ಲಾಸ್ಟ್ ಆಗಿಬಿಡುತ್ತೆ. ಅಪರಿಚಿತ ವಸ್ತುಗಳನ್ನು ಮುಟ್ಟಬೇಡಿ ಅಂತ. ನೋಡಿ, ಹಾಗಿದ್ದ ಆಂತರಿಕ ಭದ್ರತೆ ಈಗ ಇಸ್ಲಾಮಿಕ್ ಭಯೋತ್ಪಾದನೆ ಅನ್ನೋದು ಬೈ ಆ್ಯಂಡ್ ಲಾರ್ಜ್ ಕಾಶ್ಮೀರಕ್ಕೆ ಸೀಮಿತವಾಗುವಷ್ಟು ದೇಶ ಸುರಕ್ಷಿತವಾಯಿತು ಅಂದರೆ, ಇಲ್ಲಿದಾರಲ್ಲ ಯೂನಿಫಾರ್ಮ್ ಕೂಡ ಇಲ್ಲದೆ ಇರುವಂಥ ಆ ಯುವಕ ಯುವತಿಯರ ತಂಡ ಹಗಲು ರಾತ್ರಿ ಕೆಲಸ ಮಾಡಿದ್ದಕ್ಕದು. ಅವ್ರು ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ತುಂಬ ಸಂದರ್ಭದಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಯಾವ್ಯಾವುದೋ ವೇಷದಲ್ಲಿರ್ತಾರೆ, ಯಾರ್ಯಾರನ್ನೋ ಫಾಲೋ ಮಾಡ್ತಿರ್ತಾರೆ. ಟೆಕ್ನಿಕಲ್ ಇಂಟೆಲಿಜೆನ್ಸು ಅಂತ ಲ್ಯಾಪ್ಟಾಪ್ ಮುಂದೆ ಗಂಟೆಗಟ್ಟಲೆ ದಿನಗಟ್ಟಲೆ ಕೂತ್ಕೊಂಡಿರ್ತಾರೆ, ವಾಯ್ಸ್ ಕೇಳಿಸ್ಕೊಂಡು ಕೂತ್ಕೊಂಡಿರ್ತಾರೆ. ಒನ್ ಫೈನ್ ಡೇ ಇಂಥದ್ದೊಂದು ಕಾರ್ಯಾಚರಣೆ ಮಾಡಿಬಿಡ್ತಾರೆ. ಅವರು ಹೀಗೆ ಸದಾಕಾಲ ಜಾಗೃತವಾಗಿರುವುದಕ್ಕೆ ನಾವು ದೇಶದಲ್ಲಿ ಭಯೋತ್ಪಾದಕ ಕೃತ್ಯಗಳ ಸುದ್ದಿಗಳನ್ನು ಈಗ ಕಡಿಮೆ ಕೇಳ್ತಾ ಇದ್ದೀವಿ. ಹ್ಞೂ ನೀವು ಬೆಂಗಳೂರಲ್ಲೇ ನೋಡ್ರಿ, ನಾನು ಜರ್ನಲಿಸಮ್ಮಿಗೆ ಬಂದ ಹೊಸದರಲ್ಲಿ I I S C attack, ಅದಾದ ಮೇಲೆ ಸರಣಿ ಬಾಂಬ್ ಬ್ಲಾಸ್ಟು, ಚಿನ್ನಸ್ವಾಮಿ ಕ್ರೀಡಾಂಗಣದ ಬಾಂಬ್ ಬ್ಲಾಸ್ಟು, ಅಲ್ಲಿಂದ Church Street bomb blast, Rameshwaram cafe bomb blast. ನೀವು ಈ ಸರಣಿಗಳು, ಒಂದು ತಂಡ ಹೀಗೆ ಡೆಡಿಕೇಟೆಡ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದಾಗ ಭಯೋತ್ಪಾದಕರ ಟೈಮ್ ಕೂಡ ಕೆಟ್ಟಿರುತ್ತೆ ಅನ್ನೋದಕ್ಕೆ ಉದಾಹರಣೆ ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟು. ಅವನು ಬಾಂಬ್ ಬಿಡೋದಕ್ಕೆ ಹೋಗ್ತಿದ್ದ, ಅವನು ಆಟೋದಲ್ಲಿ ಕುಕ್ಕರ್ ಇಟ್ಕೊಂಡು, ಒಂದು ಚೀಲದಲ್ಲಿ ಕುಕ್ಕರ್ ಇಟ್ಕೊಂಡು ಬಾಂಬ್ ಬಿಡೋಕ್ಕೆ ಹೋಗ್ತಿದ್ದ ಅವನು. ಆಟೋ ಸ್ವಲ್ಪ ಸ್ಪೀಡಾಗಿತ್ತು, ರೋಡ್ ಹಂಪು ಹಿಂಗೆ ಜಂಪ್ ಆಗಿಬಿಡ್ತು, ಆ ಬಾಂಬ್ ಅಲ್ಲೇ ಬ್ಲಾಸ್ಟ್ ಆಗಿಬಿಡ್ತು. ಅದು ಅವನು ಬ್ಯಾಡ್ ಟೈಮ್ ಅದು. ಹಾಗೆ ಕೊಯಮತ್ತೂರಿನಲ್ಲಿ ಒಂದಾಗಿತ್ತು, ಮಾರುತಿ ಏಯ್ಟ್ ಹಂಡ್ರೆಡಲ್ಲಿ ಇಟ್ಕೊಂಡು ಹೋಗ್ತಿದ್ರಪ್ಪ ಬಾಂಬನ್ನು. ಕಾರ್ ನಿಲ್ಲಿಸಿ ಎಲ್ಲ ಬ್ಲಾಸ್ಟ್ ಮಾಡಿಬಿಡೋ ಉದ್ದೇಶ.
ಅದು ಕೂಡ ಅಷ್ಟೆ, ರೋಡ್ ಹಂಪಿಗೆ ಜಂಪ್ ಆಗ್ಬಿಡ್ತು, ಕಾರು ಬ್ಲಾಸ್ಟ್ ಆಗ್ಬಿಡ್ತು. ದೇವರು ಕೂಡ ಸಾಥ್ ಕೊಡ್ತಾನೆ ಅನ್ನೋದಕ್ಕೆ ಉದಾಹರಣೆ ಅದು. ಬನ್ನಿ ಈ ವಿಷಯಕ್ಕೆ ಬರೋಣ ಈಗ. Two thousand twenty three July eighteen, ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ಹದಿನೆಂಟನೇ ತಾರೀಕು ಸಿ ಸಿ ಬಿ ಪೊಲೀಸರು ಆರ್ ಟಿ ನಗರದಲ್ಲಿ ತಮಗೆ ಬಂದ ಇನ್ಫಾರ್ಮೇಷನ್ ಆಧಾರದ ಮೇಲೆ ಒಂದು ದಾಳಿ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹದಿನೆಂಟು. ಆ ದಾಳಿಯಲ್ಲಿ ಏಳು ಪಿಸ್ತೂಲು, ನಲವತ್ತೈದು ಗುಂಡುಗಳು, ಒಂದು ಮ್ಯಾಗ್ಝಿನ್ನು, ಎರಡು ವಾಕಿಟಾಕಿಗಳು ಸಿಕ್ಕು. ಏಳು ಪಿಸ್ತೂಲು, ನಲವತ್ತೈದು ಗುಂಡುಗಳು, ಒಂದು ಮ್ಯಾಗ್ಝಿನ್ನು, ಎರಡು ವಾಕಿಟಾಕಿ. ಮೊಹಮ್ಮದ್ ಇರ್ಷಾದ್ ಖಾನ್, ಸುಹೇಲ್, ಫೈಜಲ್, ಜಾಹಿದ್ ತಬ್ರೀಜ್ ಮತ್ತು ಮುದಸ್ಸಿರ್ ಇವರು ಆ ಮಾಡ್ಯೂಲ್ನಲ್ಲಿದ್ದರು ಅಂತ ಗೊತ್ತಾಯಿತು. ಇವರ ಪೈಕಿ ಕೆಲವರನ್ನ ಹಿಡಿದ್ರು. ಒಬ್ಬ ಜುನೈದ್ ಅಹ್ಮದ್ ಎಸ್ಕೇಪ್ ಆಗಿ ಹೋಗ್ಬಿಟ್ಟ, ಭಾರತ ಬಿಟ್ಟೆ ಹೋದ ಇವನು. ಯಾವ ದೇಶದಲ್ಲಿದ್ದಾನೆ ಅನ್ನೋದು ಇಲ್ಲಿ ತನಕ ಪತ್ತೆ ಇಲ್ಲ. ಸಹಜ ಇಂಥದ್ದೊಂದು ಮಾಡ್ಯೂಲ್ ಸಿಕ್ಕಾಕೊಂಡಾಗ ಸಿ ಸಿ ಬಿ ಅವ್ರಿಗೊಂದು ಲಿಮಿಟೇಷನ್ ಇರುತ್ತೆ. ಸಿ ಸಿ ಬಿ ಅವ್ರು ಮಾಡಿದ್ದು, ಕ್ರೈಮ್ ಬ್ರಾಂಚ್ನವ್ರು ಮಾಡಿದ್ದು, ಒಂದು ಲಿಮಿಟೇಷನ್ ಇರುತ್ತೆ ಅವ್ರಿಗೆ. ಅವ್ರ ಕೇಸಿನಲ್ಲಿ ಅಲ್ಲಿ ತನಕ ಏನೇನು ವಿಷಯ ಗೊತ್ತಾಗಿತ್ತಲ್ಲ ಅಷ್ಟು ವಿಷಯಗಳನ್ನು ಸೇರಿಸಿ ಇಂತಿಂಥ ಆರೋಪಿಗಳನ್ನು ನೋಡಿ ಅಂತ ಎನ್ ಐ ಎ ಕೊಟ್ಟರು ಪ್ರಕರಣವನ್ನು. ಎನ್ ಐ ಎ ಕೊಟ್ಟರು. ಎನ್ ಐ ಎದವ್ರದ್ದು N I A N I ಎನೇ, C C B C C ಬಿನೇ. ನಾನು ಯಾರನ್ನೂ ಡಿಮೀನ್ ಮಾಡಿ ಮಾತಾಡ್ತಾ ಇಲ್ಲ. ಅವ್ರದ್ದು ತನಿಖೆ ರೀತಿನೇ ಬೇರೆ ಇರುತ್ತೆ ಎನ್ ಐ ಎದವ್ರದ್ದು. ಅವರು ತಮ್ಮದೇ ಲೆಕ್ಕಾಚಾರದಲ್ಲಿ ತನಿಖೆ ಶುರು ಮಾಡಿದ್ರು. ಇಷ್ಟೆಲ್ಲ ಏಳು ಪಿಸ್ತೂಲು, ನಲವತ್ತೈದು ಗುಂಡು, ಒಂದು ಮ್ಯಾಗಝಿನ್ನು, ಎರಡು ವಾಕಿಟಾಕಿ, ಇಷ್ಟೆಲ್ಲ ಯಾಕೆ ಸಂಗ್ರಹ ಮಾಡಿದ್ರು ಇವರು? ಏನು ಉದ್ದೇಶ ಇತ್ತು ಅಂತ. ಭಯೋತ್ಪಾದಕ ಕೃತ್ಯ ನಡೆಸೋದಾದರೆ ಬಾಂಬ್ ತಯಾರು ಮಾಡ್ತಾರೆ. ಇಲ್ಲಿ ಪಿಸ್ತೂಲ್ ಇದ್ವು, ಆಮೇಲೆ ಹ್ಯಾಂಡ್ ಗ್ರೆನೇಡು ಸಿಗುತ್ತೆ, ಆ ಮಾತು ಬೇರೆ. ಈ ಹ್ಯಾಂಡ್ ಗ್ರೆನೇಡ್ ಸಿಕ್ಕಾಗ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ರು, ಅವರು ಭಯೋತ್ಪಾದಕರು ಅನ್ನೋದಕ್ಕೆ ಇನ್ನೂ ಏನೂ ಸಾಕ್ಷಿ ಸಿಕ್ಕಿಲ್ಲ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ರು. ಇರಲಿ, ಅದೊಂದು ಬೇರೆ ವಿಷಯ. ಎನ್ ಐ ಎದವ್ರು ತಲೆ ಕೆಡಿಸ್ಕೊಂಡ್ರು, ಯಾಕೆ ಇದನ್ನ ಮಾಡಿದ್ದೀವರು ಅಂತ. ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹದಿನೆಂಟರಿಂದ ಫಾಲೋಅಪ್ ನಡೀತಾ ಇದೆ ಈ ಪ್ರಕರಣದ್ದು. ಇಲ್ಲಿ ಇವ್ರಿಗೆ ಗೊತ್ತಾಗತ್ತೆ, ಟಿ ನಾಸಿರ್ ಅನ್ನುವಂಥ ಒಬ್ಬ ನಾಮಿ ಭಯೋತ್ಪಾದಕ ಬೆಂಗಳೂರು ಜೈಲಿನಲ್ಲಿದ್ದಾನೆ. ಅವನನ್ನ ಆ ಇವನೇ ಇಲ್ಲಿದ್ದಾನೆ ನೋಡಿ, ಇವನನ್ನ ಆವಾಗ ಆವಾಗ ಕೋರ್ಟಿಗೆ ಕೇಸಿಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ಕರ್ಕೊಂಡು ಬರೋದು, ವಾಪಸ್ ಕರ್ಕೊಂಡು ಹೋಗೋದು ಮಾಡ್ತಿರ್ತಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕಲ್ಲ. ಪರಪ್ಪನ ಅಗ್ರಹಾರದಿಂದ ಬೆಂಗಳೂರಿನ ಬೇರೆ ಬೇರೆ ಕೋರ್ಟಿಗೆ ಕರ್ಕೊಂಬರ್ತಾರೆ, ವಾಪಸ್ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ದಾರಿಯಲ್ಲಿ ದಾಳಿ ನಡೆಸಿ ಇವನನ್ನ ಪೊಲೀಸ್ ಕಸ್ಟಡಿಯಿಂದ ಬಿಡಿಸಿಕೊಂಡು ಪರಾರಿ ಮಾಡ್ಕೊಂಡು ಹೋಗೋದಕ್ಕೊಂದು ಸ್ಕೆಚ್ ತಯಾರಾಗಿತ್ತು. ಇಲ್ಲಿ ಸ್ಕೆಚ್ ತಯಾರಾಗಿತ್ತು. ಎಲ್ಲವೂ ಆಗಿದ್ದು ನಾಸಿರ್ನ ಸೂಚನೆಯ ಮೇರೆಗೆ. ಎನ್ I ಎದವ್ರಿಗೆ ಮತ್ತೆ ತಲೆ ಕೆಡ್ತು. ಅರೇ, ಅವನು ನೋಡಿದ್ರೆ ಜೈಲಲ್ಲಿದ್ದಾನೆ, ಹೊರಗಡೆ ಇಷ್ಟು ದೊಡ್ಡದೊಂದು ಸೈನ್ಯನೇ ಕಟ್ಬಿಟ್ಟಿದ್ದಾನೆ ಇವನು, ಹೆಂಗೆ ಸಾಧ್ಯ? ಒಂದು ಕಮ್ಯುನಿಕೇಷನ್ ಇರಬೇಕಲ್ಲ. ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರು, ಬಿತ್ತು ಕಮ್ಯುನಿಕೇಷನ್ ಇವತ್ತು ಹೊರಗೆ. ಏನೇನೆಲ್ಲ ಹೊರಗೆ ಬಿತ್ರಿ, ಅಯ್ಯೋ ಅಯ್ಯೋ ಅಯ್ಯೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.